75 ವರ್ಷ ಆಯಿತು. ಈ ಕಾಂಗ್ರೆಸ್ ಸರ್ಕಾರನು ಹೇಳುತ್ತೆ, ನಾವು ದಲಿತರ ಪರವಾಗಿದ್ದೀವಿ, ಮೈನಾರಿಟೀಸ್ ಪರವಾಗಿದ್ದೀವಿ. ಎಲ್ಲಿ ನಮ್ಮ ಚಿಂತಾಮಣಿಯಲ್ಲಿ ಸ್ವಾತಂತ್ರ್ಯ ಬಂದಿರೋದು? 10 ದಿನದಿಂದ ಇಲ್ಲಿ ಪ್ರತಿಭಟನೆ ಮಾಡಬೇಕಾ? ನಾವು ಏನಾದರೂ ಪಾಕಿಸ್ತಾನದಿಂದ ಜಿನ್ನಾದು ಏನಾದರೂ ತಂದು ಸ್ಟ್ಯಾಚ್ಯೂ ಇಡ್ತಾ ಇದೀವ? ನಮ್ಮ ಸಂವಿಧಾನ ಬರೆದ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸ್ಟ್ಯಾಚ್ಯೂ ಇಡೋಕೆ ಇಲ್ಲಿ ನಮಗೆ ಸ್ವಾತಂತ್ರ್ಯ ಇಲ್ಲ. ಯಾವ ಮಟ್ಟಕ್ಕೆ ಹೋಗಿದೆ ಈ ರಾಜಕೀಯ ಅಂದ್ಬಿಟ್ಟು. ಯಾಕೆ ಇಕ್ಬಾರ್ದಲ್ಲಿ? ಯಾರ್ದಾದ್ರೂ ಪ್ರೈವೇಟ್ ಜಾಗದಲ್ಲಿ ಇಕ್ತಾ ಇದಾರಾ? ಇಲ್ಲ. ಇಲ್ಲ ಯಾರಾದ್ರೂ ಮನೆ ಹತ್ರ ಎತ್ಕೊಂಡು ಹೋಗಿ ಇಕ್ತಾ ಇದಾರಾ? ಇಲ್ಲ. ಸರ್ಕಾರಿ ಶಾಲೆ ಮಕ್ಕಳು ಬೆಳಗ್ಗೆ ಆದ್ರೆ ಸಾಯಂಕಾಲ ಅವ್ರು ನೋಡ್ಲಿ, ಅವ್ರು ನಡೆದಿದ್ದ ಹಾದಿಯಲ್ಲಿ ನಡೀಲಿ, ಅವ್ರ ಭವಿಷ್ಯನೂ ಉಜ್ವಲ ಆಗುತ್ತೆ. ಯಾಕೆ ನೀವು ಇದ್ರ ಬಗ್ಗೆ ಇದ್ ಮಾಡ್ತಾ ಇದ್ದೀರಾ ಅಂದ್ಬಿಟ್ಟು ನಾನು ಡೈರೆಕ್ಟ್ ಆಗಿ ಈ ವೇದಿಕೆಯಿಂದ MC Sudhakar ಅವ್ರಿಗೆ ಕೇಳ್ತಾ ಇದ್ದೀನಿ. ಇಲ್ಲ, ನೀವು ಹೇಳಿ, ನೀವು ಬಂದು ಹೇಳಿ, ಯಾಕೆ ಅಲ್ಲಿ ಇಕ್ಬಾರ್ದು ಅಂದ್ಬಿಟ್ಟು. ನಿಮ್ಗೆ ಯಾಕೆ ಅಷ್ಟು ಅಭ್ಯಂತರ ಇರೋದು? ಯಾಕೆ ಕೊಳಕು ಬಟ್ಟೆ ಹಾಕಿರೋದು? ಕಾಂಗ್ರೆಸ್ ಇಂದ ನೀವು ಗೆದ್ದಿರೋದು. ಕಾಂಗ್ರೆಸ್ ಇಂದ ಯಾವಾಗ್ಲೂ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅನ್ಕೊಂಡು ಬಂದು ಇವತ್ತು ಅವ್ರಿಗೆ ಅವ್ರದೇ ಪುತ್ಲಿಗೆ ನೀವು ಅವಮಾನ ಮಾಡ್ತೀರಾ? ನಿಮ್ ಮುಖಂಡರು ಹೇಳ್ತಾರೆ, ರಾತ್ರಿ ತಂದು ಇಟ್ಬಿಟ್ಟಿದ್ದಾರೆ ಅಂದ್ಬಿಟ್ಟು. ರಾತ್ರಿ ಇಟ್ಟಿದಾರ, ಬೆಳಗ್ಗೆ ಇಟ್ಟಿದಾರೋ ಇಟ್ಟಿದ್ದಾರೆ. ಆ ಕೊಳ್ಳ ಬಟ್ಟೆ ತೆಗೀರಿ. ಯಾಕೆ ನೀವು ತೊಂದರೆ ಕೊಡ್ತಾ ಇರೋದು? ಜನರಿಗೆ ನೆಮ್ಮದಿಯಿಂದ ಬಾಳಕ್ ಬಿಡಿ. ನಿಮ್ ಮುಖಂಡರು ಹೇಳ್ತಾರೆ, ಅವ್ರಿಗೂ ಗೊತ್ತಿದೆ ನಾವ್ ಹೇಳ್ತಾ ಇರೋದು ತಪ್ಪು, ಇಲ್ಲಿ ಪ್ರತಿಭಟನೆ ಮಾಡ್ತಾ ಇರೋದು ಸರಿ ಇದೆ ಅಂದ್ಬಿಟ್ಟು ಅವ್ರ ಮನ್ಸಲ್ಲೂ ಇದೆ. ನೀವು ಅವ್ರವ್ರಿಗೆ ತಂದಿಕ್ತಾ ಇದ್ದೀರಾ. ನಿಮ್ಗೂ ದೇವರು ಬಾಯಿ ಕೊಟ್ಟಿದ್ದಾನೆ, ಬಂದ್ ಮಾತಾಡ್ರಿ, ನೀವೇ ಹೇಳ್ರಿ. ಯಾಕ್ರಿ ಅವ್ರವ್ರಿಗೆ ತಂದಿಕ್ತಾ ಇದ್ದೀರಾ? ಅವ್ರಿಗೂ ಗೊತ್ತಿದೆ ಮುಖಂಡರಿಗೆ, ಅವ್ರ ಮನ್ಸಲ್ಲೂ ಇದೆ ತಪ್ಪು ಅಂದ್ಬಿಟ್ಟು. ಅಲ್ಲೇ ಟೀ ಹೋಟೆಲ್ಗಳ ಹತ್ರ ಎಲ್ಲ ಹೇಳ್ಕೊಂತ ಇದಾರೆ, ಈ ಹಕ್ನು ಬಂದ್ರೆ ಹಿಂಗೆ ತೀಟೆಗಳು ಇಡೋದು ಅಂದ್ಬಿಟ್ಟು. ಅದಕ್ಕೆ ನಿಮ್ಗೆ 10 ವರ್ಷ ಕೂರ್ಸಿದ್ದು. ಇನ್ ಮುಂದೆ ಹಿಂಗೆ ಏನಾದ್ರೂ ನಡೀದ್ರೆ ನೀವು ಮತ್ತೆ ಕುತ್ಕೊಂತೀರಾ? ನೀವು ತೀಟೆ ಮಾಡ್ತಾ ಇದ್ರೆ ಮುಂದೆ ಬರೋ ದಿನಗಳಲ್ಲಿ ಮತ್ತೆ ನಿಮ್ಗೆ ಕೂಡ್ತಾರೆ ಮನೆಯಲ್ಲಿ. ಪ್ರಜ್ಞಾವಂತ ನೀವು ಏನೇನ್ ಮಾಡ್ತಾ ಇದ್ದೀರಾ, ಯಾರ್ಯಾರಿಗೆ ತೀಟೆಗಳು ಕೊಡ್ತಾ ಇದ್ದೀರಾ, ಯಾರ್ಯಾರಿಗೆ ತೊಂದರೆಗಳು ಕೊಡ್ತಾ ಇದ್ದೀರಾ? ಹೇಗಿದೆ? ಅವ್ರು ಹೇಳ್ದಂಗೆ 5 ನಿಮಿಷದ ಕೆಲಸ ರೀ ನಿಮ್ದು. 5 ನಿಮಿಷ ಬಂದು ತೆಗೀರಿ. ಯಾಕ್ರಿ ಅವಮಾನ ಮಾಡ್ತಾ ಇದ್ದೀರಾ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ? ಇದೇ ವೇದಿಕೆಯಲ್ಲಿ ನಾನು ನಮ್ಮ ಮೈನಾರಿಟೀಸ್ ಮುಖಂಡರಿಗೆಲ್ಲ ಕರೆ ಕೊಡ್ತಾ ಇದ್ದೀನಿ, ಬನ್ನಿ ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಿ ಅಂದ್ಬಿಟ್ಟು. ಯಾರು ಯಾರಿಗೂ ದಿಗ್ಲು ಬೀಳೋ ಅವಶ್ಯಕತೆ ಇಲ್ಲ.